Hello guys, welcome back to our channel. ಇವತ್ತು ನಾನು, ನಮ್ಮ ಅಮ್ಮ, ಅಮ್ಮನ ಫ್ರೆಂಡ್ಸು ಮತ್ತು ಅಮ್ಮನ ಫ್ರೆಂಡ್ಸ್ ಮಕ್ಕಳು ಎಲ್ಲ ಸೇರಿ ಟ್ರಿಪ್ ಬಂದಿದ್ವಿ. ನಿನ್ನೆ ಬಂದಿದ್ವಿ. ನಿನ್ನೆದು ಮುಗೀತು ಡೇ. ಇವತ್ತೊಂದೇನಿತ್ತಪ್ಪ ಅಂದರೆ ಪ್ಲ್ಯಾನ್ ಫಸ್ಟು ಕನ್ಯಾಕುಮಾರಿ ಇತ್ತು. ಇಲ್ಲಿ ಬಂದು ಸ್ಟೇ ಆದ್ವಿ. ಆಗ್ಬಿಟ್ಟು ಅದೇ ಕನ್ಯಾಕುಮಾರಿಗೆ ಹೋಗೋಣ ಅಂದ್ಬಿಟ್ಟು ರೂಮಲ್ಲಿ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಹೋಗ್ತಿದ್ವಿ. ಬನ್ನಿ, ನಿಮಗೂ ತೋರಿಸ್ತೀವಿ.
2000 ಆಯಿತು.
ನೀವೇ ನೋಡಿ ಗಾಯ್ಸ್, ಹೇಗಿದೆ ವ್ಯೂ ಕನ್ಯಾಕುಮಾರಿ. ನೋಡಿ ಗಾಯ್ಸ್, ಹೆಂಗಿದೆ ವ್ಯೂ ಅಂತ. ನೀವೇ ನೋಡ್ತಾ ಇರ್ಬೋದು ಹೆಂಗಿದೆ ವ್ಯೂ ಅಂತ. ಹಾ ಹೌದು. ನೋಡಿ ಗಾಯ್ಸ್, ಹೆಂಗಿದೆ. ಅದೇ ಯಾವ್ದೋ ಗಾಯ್ಸ್, ಇಲ್ಲಿ ಹೋಗ್ಬೇಕು ಅಂದ್ರೆ ಇದು ಯಾರ್ದೋ ಸ್ಟ್ಯಾಚು ಇದು, ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ. ಮತ್ತೆ ಅಲ್ಲೇನೆ ವಿವೇಕಾನಂದ ಅವ್ರದ್ದು ಸ್ಟ್ಯಾಚು ಇದೆ. ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಇಲ್ಲಿ ಬೋಟ್ ಹತ್ಬೇಕು. ಇದೆ ಈ ಪಾಯಿಂಟ್ ಅಲ್ಲಿ ಬೋಟ್ ಹತ್ಕೊಂಡು ಇಲ್ಲೋಗಿ ಅಲ್ಲಿ ಲ್ಯಾಂಡ್ ಆಗ್ಬೇಕು. ಸ್ವಿಮ್ ಮಾಡೋರೆಲ್ಲ ಮಾಡ್ತಿದ್ದಾರೆ. ಏನೋ ಹೇಳ್ತಿದ್ದೇನೆ, ಹೇಳ ಇನ್ನೊಂದ್ಸಲ. ಪಕ್ಕ ಖಂಡಿತವಾಗೂ ಮಾಡೇ ಮಾಡ್ತೀವಿ. ಈಗ ಸೀನ್ ಸಖತ್ತಾಗಿದೆ ನೀವು ಅಂತ. ಆಕಾಶಕ್ಕೂ ಸಮುದ್ರಕ್ಕೂ ಯಾಪೇ ಇಲ್ದಿರೋ ತರ ಕಾಣಿಸ್ತಾ ಇದೆ ನೋಡಿ ಹಂಗೆ. ನೋಡಿ ಗೈಸ್, ನಮ್ಮ ಬಜರಂಗ ದಳ. ಜೈ ಶ್ರೀರಾಮ್. ನಮ್ಗಂತೂ ಈ ಪ್ಲೇಸ್ ನೋಡಿದ್ಮೇಲೆ ವಾಪಸ್ ಮನೆಗೆ ಹೋಗಕ್ಕೆ ಮನ್ಸಾಗ್ತಾ ಇಲ್ಲ. ಈಗ ರೂಮ್ ಮಾಡಿದೀವಲ್ಲ, ಅಲ್ಗ್ ಹೋಗಕ್ಕೂ ಮನ್ಸಾಗ್ತಾ ಇಲ್ಲ ನೋಡಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ಒಂದು ಪೀಸ್ಫುಲ್ ಪ್ಲೇಸ್ ಅಂತಾನೆ ಹೇಳ್ಬೋದು ಅಲ್ವಾ? ನಿಮ್ಗೆ ಹೇಳೋದೇನಪ್ಪ ಅಂತಂದ್ರೆ, ನೀವು ಒಂದ್ಸಲ ಬನ್ನಿ, ವಿಸಿಟ್ ಮಾಡಿ, ಎಂಜಾಯ್ ಮಾಡಿ ಅಷ್ಟೇ.
Kanyakumari.
ಗಾಯ್ಸ್, ಇದು ಶಾಪಿಂಗ್ ಸ್ಟ್ರೀಟ್ ಅಂತಾನೆ ಹೇಳ್ಬೋದು. ನೋಡಿ, ಎಲ್ಲ ತರ ಶಂಕ.
ನಿಮ್ಗೆ ಯಾರಿಗಾರು ಬೇಕಂತ ಕೇಳ್ತಿದ್ದಾನೆ ನನ್ನ ತಮ್ಮ ನೋಡಿ. ಸರಿ ತಗೊಡಪ್ಪ ಬೇಕು.
ಕಮೆಂಟ್ ಮಾಡಿ ತಗೊಳ್ತೀನಿ.
ನೋಡಿ ಗಾಯ್ಸ್, ಇದು ನಾವಿರೋ ಬಿಲ್ಡಿಂಗಲ್ಲಿ ಲಾಸ್ಟ್ ಫ್ಲೋರಿಂದ ಕಾಣಂಥ ವ್ಯೂ ಇದು. ವಿವೇಕಾನಂದ ಸ್ಟ್ಯಾಚು ಹತ್ರ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ ಟಿಕೆಟ್ ತಗೊಂಡು. ಏನಪ್ಪ?
ಒಂದ್ ಕೆಲಸ ಮಾಡಿ, ಮಲಿಕೊಂಬಿಡಿ, ಮಲಿಕೊಂಡು
ಬೋಟ್ ಹತ್ಕೊಂಡ್ವಿ, ಹೋಗ್ತಿದೆ ಬೋಟು, ನಿಮಗೂ ತೋರಿಸ್ತೀನಿ ಬನ್ನಿ. ತಗೋ. ಸುಬ್ಬು ಅಂಕಲ್ ಇಲ್ಲಿ ನೋಡಿ. ನೋಡಿ ಗಾಯ್ಸ್, ಹೆಂಗ್ ಕಾಣಿಸ್ತಿದೆ ವ್ಯೂ. ಬ್ರೋ ಸೈಕ್ ವ್ಯೂ ಮಾತ್ರ. ನೋಡಿ ಗಾಯ್ಸ್, ಹೆಂಗಿದೆ ವ್ಯೂ. ಇದೇ ಗ್ಲಾಸ್ ಬ್ರಿಡ್ಜ್, ಇಲ್ಲೇ ನಡ್ಕೊಂಡು ಹೋಗ್ಬೇಕೀಗ. ಬನ್ನಿ ನಿಮಗೂ ತೋರಿಸ್ತೀನಿ ಗಾಯ್ಸ್. ಇದೇನೆ ಇದು, ಫುಲ್ ಗ್ಲಾಸ್ ಅಲ್ಲ, ಮಧ್ಯ ಮಧ್ಯ ಗ್ಲಾಸು ನೋಡಿ ಇಲ್ಲೇ. ಏಯ್ ಬಗಾಲ ಇದ್ದದೆ. ನೋಡಿ ಗಾಯ್ಸ್, ವ್ಯೂ ಹೆಂಗಿದೆ ನೀವೇ ನೋಡಿ. ಏಯ್ ಮೆಲ್ಲಗಾಕೋಕಲ್ಲ, ಸೌಂಡ್ ಬರ್ತೈತೆ.
ಹೋಗು. ನೋಡಿ ಗಾಯ್ಸ್, ಗ್ಲಾಸ್ ಬ್ರಿಡ್ಜ್ ಮೇಲಿಂದ ಕಾಣಂತ ವ್ಯೂ ಇದು. ತುಂಬಾ ಸೂಪರ್ ಆಗಿದೆ ಅನ್ಕೊಳ್ಳಿ. ಸೇರಿದಂತೆ. ಇದು ಯಾವ ಸ್ಟ್ಯಾಚು ಇದು? ಅಲ್ಲೇ ಬರ್ದವ್ರು Way to Thiruvalluvar. Back side ನಡೀರಿ ಹೋಣ. ಹಿಂಗೆ ನೋಡಿ, ಹಿಂಗೆ ಸ್ಟ್ರೈಟ್.
ನೈಟ್ ಬಂದಿರೇ ಭಯ್ಯ.
ಹೆಂಗೋ ಇಲ್ಲ ಆಲ್ಟಾಗಿರ್ತಾವಲ್ಲ, ಬರೋದಪ್ಪ.
ಎಲ್ಲಿ ಬರ್ತೀರಾ? 300 ರೂಪಾಯಿ ತಿರ್ಗಾ ಕೊಟ್ಬಿಟ್ಟು.
ಓ ಕರೆಕ್ಟು. ಏನು ನೋಡಿ ಗಾಯ್ಸ್, ಹೆಂಗಿದೆ ಸ್ಟ್ಯಾಚು. ಅವ್ರು ಹೆಂಗ್ ಕತ್ತೆದ್ ನೋಡ್ಬೇಕು, ಹಂಗೈತೆ ಮಾತ್ರ. ಮೇಲೆಲ್ಲ ಸ್ಟ್ಯಾಚು ಹತ್ರ ಹೋಗಿ ನೋಡ್ಬಿಟ್ಟು ಈಗ ಹೊರಟ್ವಿ ಗಾಯ್ಸ್. ಬೋಟ್ ಹತ್ರ ಹೊರಟಿದ್ದೀವಿ, ಬನ್ನಿ ನಿಮಗೂ ತೋರಿಸ್ತೀವಿ. ಸಂಜೆ 5:45 ಆಯ್ತು ಗಾಯ್ಸ್. ಹಂಗೆ ಸ್ವಿಮ್ ಮಾಡ್ಕೊಂಡು ಹೋಗೋಣ ಅಂತ ಬೀಚ್ ಹತ್ರ ಬಂದ್ವಿ. ಸ್ವಿಮ್ ಮಾಡಬೇಕು, ಆದರೆ ಬಿಸಿಲು ಸ್ವಲ್ಪ ಕಡಿಮೆ ಇದೆ ಅಂದ್ಬಿಟ್ಟು ಚಳಿ ಆಗ್ಬೋದು ಅಂದ್ಕೊಂಡು ಸ್ವಲ್ಪ ಹಿಂಜರಿತಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.